ನಮಸ್ಕಾರ. ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಘಟಪ್ರಭಕ್ಕೆ ಸುಮಾರು 2008ರಲ್ಲಿ ಬಂದಿದ್ದರು. ಆದರೆ ಅವರ ಪಟ್ಟಾಧಿಕಾರ 2012ರಲ್ಲಿ ಆಯಿತು. ಆದರೆ 2008ರಿಂದ ಅವರ ಕಾರ್ಯಭಾರ ಪ್ರಾರಂಭ ಮಾಡಿದರು. ಒಂದು ತಪಶಕ್ತಿಯಿಂದ ಬಹಳ ಐತಿಹಾಸಿಕ ಈ ಭಾಗ ಉತ್ತರ ಕರ್ನಾಟಕ ಭಾಗದಲ್ಲಿ ಪಡೆದಿತ್ತು. ಆದರೆ ಅವರು ತೀರ್ಕೊಂಡ ನಂತರ ಒಂಥರ ಆ ಮಠ ಒಂಥರ ಮೂಲೆ ಗುಂಪು ಆಗ್ತಿರುವಂಥ ಸಂದರ್ಭದಲ್ಲಿ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಬಂದು ಈ ಮಠವನ್ನು ಸಂಪೂರ್ಣ ಅಭಿವೃದ್ಧಿ ಮಾಡಿದರು. ಯಾಕಂತ ಹೇಳಿದ್ರೆ ಅವರು ಮಠಕ್ಕೆ ಬಂದಾಗ ಅಲ್ಲಿ ಯಾವ ರೀತಿ ಪರಿಸ್ಥಿತಿ ಇದೆ ಅಂತ ಹೇಳಿದ್ರೆ, ತುಂಬ ಕಷ್ಟದ ಜೀವನವನ್ನ ಪ್ರಾರಂಭದಲ್ಲಿ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರು ಅನುಭವಿಸಿದ್ರು. ಆದರೆ ಅವರು ಯಾವುದಕ್ಕೂ ಅಂಜಿಲ್ಲ. ಯಾಕಂತ ಹೇಳಿದ್ರೆ ಅವ್ರು ಯಾವಾಗ ಹೇಳ್ತಾರೆ, ಒಬ್ಬ ಸ್ವಾಮೀಜಿಯವರ ಜೀವನನೇ ಅದೇ ರೀತಿ ಹೋರಾಟನೇ ಇರುತ್ತೆ ಯಾವಾಗೂ. ನಾವು ತಂದೆ ತಾಯಿನ ಬಿಟ್ಟು ಬಂದ ಮೇಲೆ ಅಂತ ಹೇಳಿದ್ರೆ ನಾವು ಸಮಾಜ ಸಲುವಾಗಿ ಇದನ್ನ ಮಾಡಬೇಕಾಗತ್ತೆ. ನಾವೊಂದು ಮಠವನ್ನು ಅಭಿವೃದ್ಧಿಪಡಿಸಿ ತೋರಿಸಿದಾಗ ನಾವೊಬ್ಬ ಸಾಧಕರಂತಲ್ಲಿ ಆಗುತ್ತೆ ಅನ್ನುವಂಥದ್ದು ಭಾವನೆ ಎಲ್ಲರಲ್ಲಿ ಬರುತ್ತೆ ಅಂತೇಳಿ ಮೊದಲಿಂದ ಅವ್ರು ಹೇಳ್ತಾ ಇದ್ದಾರೆ. ಅದೇ ರೀತಿ ಅವರು 2024ರೊಳಗೆ ಕಳೆದ ಒಂದು 15 ವರ್ಷಗಳು ಮಾಡಿದ ಬದಲಾವಣೆ ಎಲ್ಲರ ಕಣ್ಣು ಮುಂದೆ ಇದೆ. ಅದೇ ರೀತಿ ನಾವು ಸಹ ಸ್ವಾಮೀಜಿಯವ್ರನ್ನ ಕೆಲವೊಂದು ನಂಬಿಕೊಂಡ ನಾವೊಂದು ಕೆಲವೊಂದು ತಂಡ, ಯುವಕರ ತಂಡ, ಅವರ ಹೆಸರಲ್ಲಿ ಕೆಲವೊಂದು ಸಾಮಾಜಿಕವನ್ನ ಕೆಲಸವನ್ನು ನಾವು ಮಾಡ್ತಾ ಇರ್ತೀವಿ. ಡಾಕ್ಟರ್ ಮಲ್ಲಿಕಾ ಇದಕ್ಕೆಲ್ಲ ನಿಜವಾಗಿ ಅವರಲ್ಲಿರುವಂತ ಶಕ್ತಿ ಅವರು, ಯಾಕಂದ್ರೆ ಮಲ್ಲಿಕಾರ್ಜುನ ಸ್ವಾಮೀಜಿಯವರು ಯಾವ ರೀತಿ ಅವರ ಗುಣ ಅಂತ ಹೇಳಿದ್ರೆ ಒಂದು ವೈರನು ಸಹ ಪ್ರೀತಿಸುವಂತ ಗುಣ ಅವರಲ್ಲಿದೆ. ಯಾವ ವ್ಯಕ್ತಿಗಳು ಅವರ ವಿರುದ್ಧ ಯಾರೇ ಏನೇ ಹೇಳಿದ್ರು ಸಹ ಅವ್ರ ವಿರುದ್ಧವಾಗಿ ಮಾತಾಡುವಂತ ವ್ಯಕ್ತಿಗಳಲ್ಲ ಅವರು. ಯಾವಾಗ ನೋಡಿದ್ರು ಅಂತ ಹೇಳಿದ್ರೆ, ಇರ್ಲಿ ಅವರೆಲ್ಲರೂ ನನ್ನ ಬಗ್ಗೆ ಕೆಟ್ಟದ ಮಾತಾಡಿದವರು, ನಾ ಮಾಡಿದ್ ಒಳ್ಳೆ ಮುಂದಾದ್ರೂ ದಿನ ಅವ್ರಿಗೆ ಯಾರು ತಿಳಿಲಿ ಅನ್ನುವಂತ ಒಂದೇ ಭಾವನೆಯನ್ನು ಅಷ್ಟೇ ಹೇಳ್ತಾರೆ ವಿನ ಯಾವುದೇ ಕಾರಣಕ್ಕೂ ಅವ್ರ ಬಗ್ಗೆ ಕೆಟ್ಟದನ್ನು ಬಯಸುವವರಲ್ಲ. ಅದೇ ರೀತಿ ಡಾಕ್ಟರ್ ಮಲ್ಲಿಕಾರ್ಜುನ ಮಹಾಸ್ವಾಮೀಜಿಯವರ ಸಲುವಾಗಿ ನಾವೊಂದು ಅನುಕಂಪ ಗ್ರೂಪ್ ಆಗಲಿ, ಹಾಗೆ ಅವರು ಮುಜುಗಂ ತಂಡ ಆಗಲಿ, ಇನ್ನೊಂದು ಕೆಲವೊಂದು ತಂಡಗಳು ಅವರ ಹೆಸರಲ್ಲಿ ಕೆಲವೊಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತೀವಿ. ನಾವು ವೃತ್ತಿನಿರತರಿಗಾಗಿ ಕ್ರಿಕೆಟ್ ಆಗಲಿ, ಅನುಕಂಪ ಗ್ರೂಪಿಂದ ನಾವು ಘಟಪ್ರಭ ಸಾಂಸ್ಕೃತಿಕ ಹಬ್ಬ ಆಗಲಿ, ಉಚಿತ ಟ್ಯೂಷನ್ ಆಗಲಿ, ಹಾಗೆ ಈಗ ಮುಖ್ಯವಾಗಿ ಅಂತ ಹೇಳಿದ್ರೆ ನಾವು ಸ್ವಾಮೀಜಿಯವರ ಜನ್ಮದಿನ ಪ್ರಯುಕ್ತವಾಗಿ ಗುರುವಂದನೆಯಾಗಿ ನಾವು ಮಾಡ್ತಿರುವಂಥದ್ದು medical camp, blood donation camp. ಇದು ಕಳೆದ 10-11 ವರ್ಷಗಳಿಂದ ನಾವು ಮಾಡ್ಕೊಂತ ಬರ್ತಾ ಇದ್ದೇವೆ. ಇದು ನಿಜವಾಗಿ ಯಾವ ರೀತಿ ಮೊದಲು ಬ್ಲಡ್ ಡೊನೇಷನ್ ಕ್ಯಾಂಪ್ ಮಾಡ್ತಿದ್ರು, ಈಗ ಮೆಡಿಕಲ್ ಕ್ಯಾಂಪ್ ಸಹ ಮಾಡ್ತಿರೋದು, ಇದು ತುಂಬಾ ಜನರಿಗೆ ಅನುಕೂಲವಾಗಿದೆ. ಗುರುವಂದನೆಯಲ್ಲಿ ಅಂತ ಹೇಳಿದ್ರೆ ಸ್ವಾಮೀಜಿಯವರ ಬರ್ತ್ಡೇ ದಿವಸ ಯಾವುದೇ ಕೇಕ್ಗಳನ್ನ ಕಟ್ ಮಾಡುವುದಿಲ್ಲ. ಅವರಿಗೆ ನಾವು ಮಾಲಾರ್ಪಣೆಯನ್ನ ಮಾಡಿ ಆ ರೀತಿ ವಿಶ್ ಮಾಡೋದು. ಯಾಕಂತ ಹೇಳಿದ್ರೆ ಗುರುಗಳಾಗ್ತಾರೆ, ಅವರಿಗೆ ನಾವು ಶುಭಾಶಯ ತಿಳಿಸುವಂತ ದೊಡ್ಡ ವ್ಯಕ್ತಿಗಳಲ್ಲ. ನಾವು ಗುರುಗಳ ಹೆಸರಲ್ಲಿ ಮಾಡುವಂತ ಈ blood donation camp, medical camp ಇಂದ ಇನ್ನೊಬ್ಬರಿಗೆ ಒಂದು ಉಪಕಾರ ಆಗಿತ್ತು ಅಂತ ಹೇಳಿದ್ರೆ ನಾವು ಆ ಗುರುಗಳಿಗೆ ಸಲ್ಲಿಸುವಂತ ಗುರುವಂದನೆ, ಅದೇ ಒಂದು ಭಾವನೆಯಲ್ಲಿ ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿರುವಂತ ಯುವಕರ ತಂಡ.
ಈ ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ರಕ್ತದ ದಾನ ಶಿಬಿರದ ಅಂತ ಹೇಳಿದ್ರೆ ನಾವು ಕಳೆದ ಕೆಲವು ವರ್ಷಗಳಿಂದ ರಕ್ತದಾನ ಇಲ್ಲಿ ಸಂಗ್ರಹ ಆಗೋದ್ರಿಂದ ಈ ಭಾಗದ ಜನರಿಗೆ ತುಂಬಾ ಉಪಕಾರ ಆಗಿದೆ. ಇವತ್ತು ಕೇಳಿಲ್ಲ ಅಂತ ಹೇಳಿದ್ರೆ ಯಾರೇ ಹೋದ್ರು ಅಂತ ಹೇಳಿದ್ರೆ ಘಟಪ್ರಭದಿಂದ ಅಂತ ಹೇಳಿದ್ರೆ ಬ್ಲಡ್ ಅವರು ಬ್ಲಡ್ ಬ್ಯಾಂಕಿನವರೇ ನಮ್ಮ ಸಂಪರ್ಕ ಮಾಡಿ ಇವ್ರು ನಿಮ್ಮವ್ರು ಬಂದಿದ್ರೆ ಕೊಡ್ಬೋದು ಅಂತೇಳಿ ಅವರೇ ಕೇಳ್ತಾರೆ. ಅದು ಅಲ್ಲ ಅಂತ ಹೇಳಿದ್ರೆ ನಮ್ಗೆ ಇಲ್ಲ ಹತ್ರ ಪಾಸು ಇರ್ತಿತ್ತು, ಪಾಸು ಸಹ ಕೊಡ್ತೀವಿ. ಮತ್ತೆ ಇನ್ನು ಈ ಗೋಕಾಕ ರೋಟರಿ ಬ್ಲಡ್ ಬ್ಯಾಂಕಿನವರು ಪಾಪ ಅವರು ಬ್ಲಡ್ ಇಲ್ಲ ಅಂತ ಹೇಳಿದ್ರೆ ನಾವು ಹೇಳಿದ್ರೆ ಅವಶ್ಯಕತೆ ಇದೆಯಪ್ಪ ಅಂತ ಹೇಳಿದ್ರೆ ಅವರು ಹುಡುಕಾಡಿ ಯಾವ ಬ್ಲಡ್ ಗ್ರೂಪಿನ ಬೇಕಂತ ಹೇಳ್ಕೊಂಡು ತಮ್ಮ ಲಿಸ್ಟ್ನ ಹುಡುಕಾಡ್ಕೊಂಡು ಸಹ ಬ್ಲಡ್ ಅನ್ನ ಕೊಟ್ಟು ಎಷ್ಟೋ ರೋಗಿಗಳನ್ನ ಜೀವಗಳನ್ನ ಉಳಿಸಿದ್ದಾರೆ. ಅಂತ ಕೆಲಸಗಳನ್ನ ನಾವು ಘಟಪ್ರಭ ಸ್ವಾಮೀಜಿಯವರ ಜನ್ಮದಿನದಂದು ಬ್ಲಡ್ ಡೊನೇಷನ್ ಮಾಡೋದ್ರಿಂದ ತುಂಬಾ ಜನರಿಗೆ ಉಪಕಾರ ಆಗಿದೆ. ಅದು ನಂಗೆ ಗೊತ್ತಿದೆ. ಯಾಕಂದ್ರೆ ತಿಂಗಳಲ್ಲಿ ಕೆಲವಾರು ಜನಗಳು ಬಂದು ನನ್ನ ಹತ್ರ ಬ್ಲಡ್ ಒಂದು ಹೆಲ್ಪ್ ಮಾಡ್ರಿ ಅಂತ ಕೇಳ್ಕೊಂತ ಬಂದಿದ್ದಾರೆ. ಇದರಿಂದ ಅಂತ ಹೇಳಿ ನಿಜವಾಗಿ ನಾವು ಈ ಗುರುಗಳ ಸಲುವಾಗಿ ಮಾಡಿದ್ರಂತ ಈ ಗುರುವಂದನೆ ಕಾರ್ಯಕ್ರಮ ತುಂಬಾ ಉಪಯೋಗ ಆಗಿದೆ ಅಂತ ನಾನು ತಿಳ್ಕೊಂಡಿರ್ತೇನೆ. ಇನ್ನೊಂದಂತ ಹೇಳಿದ್ರೆ ಮೆಡಿಕಲ್ ಕ್ಯಾಂಪ್ ಕೇಲಿಯಿಂದ ಹೆಚ್ಚು ಸುಮಾರು 80 ಜನ ವೈದ್ಯರು ಬರ್ತಾ ಇದ್ದಾರೆ. ಯಾಕಂದ್ರೆ ಈ ಭಾಗದಿಂದ ಕೇಲಿಗೆ ಹೋಗ್ಬೇಕಂದ್ರೆ ಸುಮಾರು ಸಾವಿರಾರು ರೂಪಾಯಿ ಖರ್ಚಾಗತ್ತೆ. ನಾವು ಅಲ್ಲಿ ವೈದ್ಯರು ಬರೋದ್ರಿಂದ ಇಲ್ಲಿ ಸ್ಟಾರ್ಟಿಂಗ್ ಡಯಾಗ್ನೋಸ್ ಆಗಿ ಆದ್ಮೇಲೆ ಅವ್ರು ಹೆಚ್ಚಿನ ಚಿಕಿತ್ಸೆ ಬೇಕಿತ್ತು ಅಂತ ಹೇಳಿದ್ರೆ ಕೇಲಿಗೆ ಬರ್ಬೇಕಂತ ಹೇಳಿದ್ರೆ ಅವ್ರು ಸಹ ಇಲ್ಲೊಂದು ಯೆಲ್ಲೋ ಕಾರ್ಡ್ ಕೊಡ್ತಾರೆ. ಆ ಯೆಲ್ಲೋ ಕಾರ್ಡ್ ತಗೊಂಡು ಹೋದ್ರ ಅಂತ ಹೇಳಿದ್ರೆ ಅಲ್ಲಿ ಸಹ ಹೆಚ್ಚಿನ ಚಿಕಿತ್ಸೆಯ ಉಚಿತವಾಗಿ ಅವರಿಗೆ ಸೌಲಭ್ಯ ಸಿಗುತ್ತೆ. ಇದೆಲ್ಲ ಒಂದು ಅವಕಾಶವನ್ನ ಈ ನಾವು ಘಟಪ್ರಭದಲ್ಲಿ ಮಾಡ್ತಿರೋದ್ರಿಂದ ಅಂತ ಹೇಳಿದ್ರೆ ಈ ಭಾಗದ ತುಂಬಾ ಬಡ ಜನರಿಗೆ ಉಪಕಾರ ಆಗುತ್ತೆ. ಮತ್ತು ಅದು ಅಲ್ಲದೆ ನಾವು ಆಯುಷ್ಮಾನ್ ಕಾರ್ಡು ಉಚಿತವಾಗಿ, ಈ ಶ್ರಮ ಕಾರ್ಡು ಇದೆಲ್ಲ ಮಾಡ್ತಿರೋದು. ಬರೀ ಒಂದು ಆಧಾರ್ ಕಾರ್ಡ್ ತಗೊಂಡು ಬಂದಿರೋದ್ರಿಂದ ಅವರಿಗೆಲ್ಲ ಆ ದಿವಸ ಉಚಿತವಾಗಿ ಆಯುಷ್ಮಾನ್ ಕಾರ್ಡ್ ಇಂದ 5 ಲಕ್ಷ ರೂಪಾಯಿ ತನಕ ಒಂದು ಕುಟುಂಬಕ್ಕೆ ಬೆನಿಫಿಟ್ ಇರುತ್ತೆ. ಇದೆಲ್ಲ ಗೊತ್ತಿರುವಂತ ವಿಚಾರಗಳನ್ನು. ಅದೆಲ್ಲ ಪ್ಯಾನ್ ಕಾರ್ಡ್ ಈಗ ಬೇರೆ ಕಡೆ ಹೋದ್ರಂತ ಹೆಚ್ಚಿನ ದರ ಇರುತ್ತೆ. ಅಲ್ಲಿ ಗೌರ್ಮೆಂಟ್ ಫೀಸ್ ಏನಿದೆ ಅಲ್ಲಿ ತಗೊಂಡು ಅದೊಂದು ಪ್ಯಾನ್ ಕಾರ್ಡ್ ಒಂದು ಇದು ಮಾಡ್ತಾರೆ. ಮತ್ತೆ ಆದ್ರೆ ಆಯುಷ್ಮಾನ್ ಕಾರ್ಡ್, ಈ ಶ್ರಮ ಕಾರ್ಡ್ ಉಚಿತವಾಗಿ ಇರುತ್ತೆ. ಅದು ಅಲ್ಲದೆ ಉಚಿತವಾಗಿ ನಿಮ್ಗೆ ಅಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ಔಷಧಿ ಇರುತ್ತೆ. ಮತ್ತೆ ECG, eco, physiotherapy ಇವೆಲ್ಲ ಅಲ್ಲಿ ಉಚಿತವಾಗಿ ಸಿಗುವಂತ ಸೌಲಭ್ಯ. ಇದ್ರ ಜೊತೆಗೆ ಇಲ್ಲಿ ಬರುವಂತ ಉನ್ನತ ವೈದ್ಯರಿಂದ ಅಂದ್ರೆ ನಾವೀಗ ಮತ್ತೊಂದು ಇನ್ನೂ ಇದು ಮಾಡಿದ್ವಿ, ಇನ್ನೂ ಹೆಚ್ಚಿನ ಸೌಲಭ್ಯ ಬೇಕಂತೇಳಿ ಕೇಳ್ಕೊಂಡಾಗ ಅಂತ ಹೇಳಿದ್ರೆ ನಿಮ್ ಕೇಲಿ ಅವ್ರು ನಮ್ಗೆ ಏನ್ ಹೇಳಿದ್ರು, ಮುಂದಿನ ದಿನದಲ್ಲಿ 100ಕ್ಕೆ 100 <clears throat> ನೀವ್ ಯಾರು ಬಡ ರೋಗಿಗಳನ್ನು ಶಿಫಾರಸು ಮಾಡ್ತೀರೋ ಅವರಿಗೆ ಉಚಿತವಾಗಿ ನಾವು ಆಪರೇಷನ್ ಅಥವಾ ಮಾಡುವಂತ ವ್ಯವಸ್ಥೆಯನ್ನ ಮಾಡೋ ಬಗ್ಗೆ ನಾವು ಕಮಿಟಿಯವರು ಸೇರ್ಕೊಂಡು ನಿರ್ಧಾರ ಮಾಡ್ತೀವಿ ಅನ್ನೋ ಭರವಸೆಯನ್ನು ನೀಡಿದ್ದಾರೆ. ಇದೆಲ್ಲ ನಿಜವಾಗಿ ಗುರುಗಳ ಜನ್ಮದಿನದಂದು ನಾವು ಮಾಡಿರುವಂತ ಒಂದು ಕೆಲಸಕ್ಕೆ ಸಿಕ್ಕಿರುವಂತ ಬೆಂಬಲ ಅಂತ ನಾನು ತಿಳ್ಕೊಂತೇನೆ. ಮತ್ತೆ ನಾನು ಎಲ್ಲರೂ ತಿಳಿಸುವಂತ, ಯಾಕಂದ್ರೆ ಸ್ಥಳೀಯ ಮುಖಂಡರು ತಿಳಿಸುವುದಂತ ಹೇಳಿದ್ರೆ ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿ ತಮ್ಮ ಸ್ಥಳೀಯ ನಾಯಕರು ತಮ್ಮ ವಾರ್ಡಿನಲ್ಲಿರುವಂತ ಪ್ರತಿಯೊಬ್ಬ ಬಡವರಿಗಾಗ್ಲಿ ಎಲ್ಲರಿಗೂ ಹೇಳಿ ತಿಳಿಸಿ ಇದೊಂದು ಉಪಯೋಗ ಪಡ್ಕೊಳ್ಳಕ್ಕೆ ಇದು ಮಾಡ್ಲಿ. ನೀವು <clears throat> ಯಾರಿಂದಾದ್ರೂ ಒಂದು ಬಾಟಲ್ ರಕ್ತ ಕೊಡ್ಸಿದ್ರಾಗ್ಲಿ ತಾವು ಕೊಟ್ಟಿದ್ರೆ ಇನ್ನೊಂದು ಅಮಾಯಕ ಕುಟುಂಬ ಉಳಿಸಿದಂತ ಪುಣ್ಯ ನಿಮ್ಗೆಲ್ಲ ಬರುತ್ತೆ. ಇದರೆಲ್ಲ ಸಂಪೂರ್ಣ ಯಶಸ್ವಿ ತಾವೆಲ್ಲ ಸಹಕಾರ ನೀಡಬೇಕಂತಲ್ಲಿ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.